ಹೇಳಿದ್ರೆ ನನ್ನ ಕಿರು ಪರಿಚ ಕಿರು ಪರಿಚಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ರಿತುಪರ್ಣ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ನಾನು ಆ, ಹುಟ್ಟಿದ್ದು ತೀರ್ಥಹಳ್ಳಿಯಲ್ಲಿ, ಆದರೆ ಹುಟ್ಟಿ ಬೆಳೆದಿರುವುದೆಲ್ಲ ಅಂದರೆ ಬೆಳೆದಿರುವುದೆಲ್ಲ ಮಂಗಳೂರಲ್ಲಿ, ಪ್ರಸ್ತುತ ಇರುವುದು ಕೂಡ ಮಂಗಳೂರಿನಲ್ಲಿ. ನನಗೆ ಯಾವಾಗಲೂ ಡಾಕ್ಟರ್ ಆಗಬೇಕಂತ ದೊಡ್ಡ ಕನಸಿತ್ತು. ಅದಕ್ಕೆ ನಾನು ನನಗೆ ನನ್ನ ಕೈಲಾದಷ್ಟು ನನ್ನ ಪ್ರಯತ್ನವನ್ನು ಕೂಡ ಮಾಡಿದ್ದೆ. ಆದರೆ ನೀಟ್ ಫಲಿತಾಂಶ ಬಂದಾಗ ನನಗೆ ಸ್ವಲ್ಪ ಆ, ಸ್ವಲ್ಪ ಅಲ್ಲ, ಜಾಸ್ತಿನೇ ಬೇಜಾರಾಗಿತ್ತು. Because ನನಗೆ government M B B S seat ಸಿಕ್ಕಿರಲಿಲ್ಲ. Private M B B S seat K V G medical college Sullia, ಅದರಲ್ಲಿ ಓಕೆ ಕೆ ವಿ ಜಿ medical ಕಾಲೇಜಲ್ಲಿ ನನಗೆ private M B B S seat ಸಿಕ್ಕಿತ್ತು. ಅದಾದಮೇಲೆ ನಾನು ಅಂದ್ಕೊಳ್ತಾ ಇದ್ದೆ ಅಪ್ಪ ಅಮ್ಮನ ಹತ್ರ, ಅಂದರೆ ಅಪ್ಪ ಅಮ್ಮ ಹೇಳಿದರು ಹೋಗು ಪರವಾಗಿಲ್ಲ ಲೋನ್ ಮಾಡುವ ಅಂತ. ನಾನು ಹೇಳಿದೆ ನಾವು ನಿಮಗೆ ಕಷ್ಟ ಆಗ್ತಾ ಇದ್ರೆ ಬೇಡ, ಅಂದರೆ ನಿಮಗೆ ಯಾವ್ದಾಗ್ತದೆ ನಾನು ಅದನ್ನೇ ಜಾಯ್ನ್ ಆಗ್ತೇನೆ ಅಂತ. ಮತ್ತು ಅಪ್ಪ ಹೇಳಿದರು ಇಂಜಿನಿಯರಿಂಗ್ ಜಾಯ್ನ್ ಆಗು ಮಗ, ಇಂಜಿನಿಯರಿಂಗಲ್ಲಿ ಸಹ ಲೈಫ್ ನಿನಗೆ ಒಳ್ಳೆ ಇರ್ತದೆ, ಮತ್ತು ನೀನು ನೀನು ಹೇಗಿದ್ರೂ ಕಷ್ಟಪಡ್ತೀಯ ಅಂತ ಹೇಳಿದರು. ಅದಾದಮೇಲೆ ಇಂಜಿನಿಯರಿಂಗ್ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರಲ್ಲಿ ನಾನು ಅಡ್ಮಿಷನ್ ಆದೆ. ಅದಾದಮೇಲೆ ಫಸ್ಟ್ ಸ್ವಲ್ಪ ದಿನ ನನಗೆ ಹೋಗ್ಲಿಕ್ಕೆ ಇಷ್ಟ ಇರಲಿಲ್ಲ. ಅಪ್ಪ ಅಮ್ಮನಿಗೆ ಹೇಳ್ತಾ ಇದ್ದೆ, ನಾನು ಡಾಕ್ಟರ್ ಆಗಿದ್ರೆ ಚೆನ್ನಾಗಿರ್ತಿತ್ತೇನೋ, ನಾನು ಡ್ರಾಪ್ ತಗೊಳ್ಬೇಕಿತ್ತು ಅಂತ. ಅದಾದಮೇಲೆ ಇಂಜಿನಿಯರಿಂಗ್ ಒಂದು ಫಸ್ಟ್ ಮೂರು ತಿಂಗಳು ಹಾಗೋಯಿತು. ಅದಾದಮೇಲೆ ನಾನು ನಮ್ಮದು ತೀರ್ಥಹಳ್ಳಿ ಆಗಿದ್ರಿಂದ ಎಲ್ಲ ರೈತರು, ಇದು ನಾನೊಂದು ರೈತ ಕುಟುಂಬದಿಂದ ಬಂದಿದ್ದೇನೆ. ಅದಕ್ಕೆ ನಾನು ಅಂದ್ಕೊಂಡೆ ರೈತರಿಗೆ ಏನಾದರೂ ಮಾಡ್ಬೋದಲ್ಲ ನಾವು. ನನ್ನ ಫ್ರೆಂಡ್ಸ್ ಗ್ರೂಪ್ ಇತ್ತು, ನಾನು ಮತ್ತು ಮತ್ತೊಬ್ಬಳು ಹುಡುಗಿ, ನಾವಿಬ್ಬರು ಓಕೆ ನಾವಿಬ್ಬರು ಏನಾದರೂ ಮಾಡೋಣ ಅಂತ ಆ, ತೋಟಕ್ಕೆಲ್ಲ ಹೋಗ್ಲಿಕ್ಕೆ ಶುರು ಮಾಡಿದ್ವಿ. ನಮ್ಮದು ಮಂಗಳೂರಾಗಿರೋದ್ರಿಂದ ಮಂಗಳೂರಲ್ಲಿ ತೋಟ ಎಲ್ಲ ಇಲ್ಲ, ಹಾಗೆ ಪುತ್ತೂರು ಸುಳ್ಯ ಆಚೆ ಎಲ್ಲ ಹೋಗ್ತಾ ಇದ್ವಿ. ಪುತ್ತೂರು ಸುಳ್ಯ ಹೋದಾಗ ನಾವು ಕೇಳ್ತಾ ಇದ್ವಿ, ನಿಮ್ಗೆ ಏನು ಕಷ್ಟ ಇದೆ, ನಾವು ಏನು ಮಾಡ್ಬೋದು ನಮ್ಮ ಕೈಲಾದ ಏನಾದರೂ ಮಿಷಿನ್. ಅದಾದಮೇಲೆ ನಮ್ಗೆ ಗೊತ್ತಾಯಿತು ಇವಾಗ ಅಡಿಕೆ ಪೆಸ್ಟಿಸೈಡ್ ಸ್ಪ್ರೇ ಮಾಡಲಿಕ್ಕೆ, ಮದ್ದು ಸಿಂಪಡಣೆ ಮಾಡಲಿಕ್ಕೆ, ಮತ್ತು ಅಡಿಕೆ ಇದಾದಮೇಲೆ ಕೊನೆ ತೆಗಿಲಿಕ್ಕೆ ಮಿಷನ್ ಇಲ್ಲ, ಅಂದರೆ ಇದ್ರೂ ಅದು ಎಫೆಕ್ಟಿವ್ ಆಗಿಲ್ಲ. ಸೊ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿ ಒಂದು ರೋಬೋಟ್ which ಅದು ಪೆಸ್ಟಿಸೈಡ್ ಕೂಡ ಸ್ಪ್ರೇ ಮಾಡುತ್ತೆ, ಮತ್ತು ಡಿಟ್ಯಾಚ್ ಮಾಡಿ ಆ, ಅಡಿಕೆನ ಕೊನೆ ಕೂಡ ತೆಗಿಬೋದು. ಈ ಪ್ರಾಜೆಕ್ಟ್ ಲೈಕ್ ರೋಬೋಟ್ ಮಾಡಿ ನಾವು ಆಲ್ಮೋಸ್ಟ್ ಇಡೀ ಮಂಗಳೂರಲ್ಲಿ ನಾವು ಪಿಚ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅದಾದಮೇಲೆ ಕರ್ನಾಟಕ, ಅದಾದಮೇಲೆ ಇಂಡಿಯಾ, ಅದಾದಮೇಲೆ ಟ್ವೆಂಟಿ ಟ್ವೆಂಟಿ ಟೂ ಗೋವಾದಲ್ಲಿ ನಡೆದ ಇಂಡೆಕ್ಸ್ ಇಂಟರ್ನ್ಯಾಷನಲ್ ಗೋವಾ ಎಕ್ಸ್ಪೋ, ಅದರಲ್ಲಿ ಭಾರತ ದೇಶದಿಂದ ನಮ್ಮ ಈ ರೋಬೋಟ್ಗೆ ಒಂದು ಗೋಲ್ಡ್ ಮೆಡಲ್ ಮತ್ತು ಎರಡು ಸಿಲ್ವರ್ ಮೆಡಲ್ ಸಿಕ್ಕಿದೆ. ಸೊ ಆಗ ಸಿಕ್ಕಿದಾಗ ನಂಗೆ ತುಂಬ ಖುಷಿ ಆಯಿತು, ಕಾನ್ಫಿಡೆನ್ಸ್ ಬಿಲ್ಡ್ ಆಯಿತು. ಅದಾದಮೇಲೆ ನಮ್ಮ ಮಂಗಳೂರದ್ದು ಡಿ ಸಿ, ಅವಾಗಿನ ಡಿ ಸಿ ಆದ ಆ, ಮುಲ್ಲೈ ಮೊಹಿಲನ್ ಸರ್ ಅವರ ಲೀಡರ್ಶಿಪ್ ಅಂಡರಲ್ಲಿ ನಾವು ಮಂಗಳೂರಿಗೋಸ್ಕರ ಒಂದು ಆ್ಯಪ್ ಬಿಲ್ಡ್ ಮಾಡಿದ್ವಿ, ವೇಸ್ಟ್ ಮ್ಯಾನೇಜ್ಮೆಂಟ್ ಆ್ಯಪ್. ಅದು ಇವಾಗ ಕೂಡ ಮಂಗಳೂರಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಜನರೆಲ್ಲ. ಅದಾದಮೇಲೆ ನಾನು ಇವಾಗ ಪ್ರಸ್ತುತ ನಾನು ಆಯ್ಕೆ ಆಗಿದ್ದೇನಲ್ಲ rolls Royce company, rolls Royce ಕಂಪನಿಗೆ ಜಸ್ಟ್ ಒಂದು ಟ್ರೈ ಮಾಡು ಅಂತ ಅಪ್ಲೈ ಮಾಡಿದ್ದೆ ಥ್ರೂ there careers portal. ನನಗೆ ರಿಪ್ಲೈ ಬಂದಿದ್ದು, ಇವಾಗ ಎಲ್ಲರೂ ಅಂದ್ಕೊಳ್ಬೋದು, ಓ ರೋಲ್ಸ್ ರಾಯ್ಸ್ ಈಸಿಯಾಗಿ ಸಿಕ್ಕಿದೆ. ಇಲ್ಲ, ನನಗೆ ಈಸಿಯಾಗಿ ಸಿಕ್ಕಿಲ್ಲ. ಆಬ್ವಿಯಸ್ಲಿ ಈಸಿಯಾಗಿ ಸಿಕ್ಕಿದ್ರೆ ಎಲ್ಲರಿಗೂ ಸಿಗ್ತಾ ಇತ್ತು, ಮೆಜಾರಿಟಿ ಆಫ್ ದೆಮ್. ಬಟ್ ಅದಾದಮೇಲೆ ಅವ್ರಿಗೆ ಅವ್ರ ಕಡೆಯಿಂದ ನಂಗೊಂದು ರಿಪ್ಲೈ ಬಂತು, "Are you even eligible for this role?" ಅಂತ. ಅಂದರೆ ನಿನ್ಗೆ ಇದ್ರ ಕಂಪನಿ ಒಳಗೆ ಬರ್ಲಿಕ್ಕೆ ನಿಮ್ಗೆ ಏನು ಅರ್ಹತೆ ಇದೆ ಅಂತ ನಮ್ಗೆ ಕೇಳ್ತಾ ಇದ್ರು, ಲೈಕ್ ಕೇಳಿದರು ಆ ರಿಪ್ಲೈ ಮೂಲಕ. ನನಗೆ ಫಸ್ಟಿಗೆ ಒಂದು two minutes I felt like ತುಂಬ ಇನ್ಸಲ್ಟ್ ಆಯಿತು. ಏನಪ್ಪ ಹೀಗೆ, ಲೈಕ್ ಫಸ್ಟ್ ಸ್ಟಾರ್ಟಿಂಗ್ಗೆ ಶುರುನೇ ಅಪಶಕುನ ಬಂದಂಗೆ ಆಯ್ತಲ್ಲ ಅಂತ. ಅದಾದಮೇಲೆ I am a very positive person. ಇವಾಗ ನಂಗೆ ಏನಾದರೂ ಯಾರಾದರೂ ಏನಾದರೂ ಕರೆಕ್ಷನ್ಸ್ ಹೇಳಿದ್ರೆ ನಾನು ಅದನ್ನು ಇಮಿಡಿಯೇಟ್ಲಿ ಕರೆಕ್ಟ್ ಮಾಡ್ಕೊತೀನಿ. ನಾನು ಅವ್ರಿಗೆ ಏನು ಎದುರುತ್ತರ ಕೊಡಲ್ಲ. You just silent and tell "Thank you for correcting me" ಅಷ್ಟೇ. ಅದಾದಮೇಲೆ ನಾನು ಅವ್ರಿಗೆ ರಿಪ್ಲೈ ಮಾಡಿದೆ, "Sir, just give me a task. ನೀವೊಂದು ಟಾಸ್ಕ್ ಕೊಡಿ, ನಾನು ಅದನ್ನು ಆ ಟೈಮ್ ಲಿಮಿಟಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ" ಅಂತ. ಅದಾದಮೇಲೆ ಒಂದು ಟಾಸ್ಕ್ ಕೊಟ್ಟರು. ಅದಕ್ಕೆ ಟೈಮ್ ಲಿಮಿಟ್ ಇದ್ದಿದ್ದು ಒನ್ ಮಂತ್. ಒನ್ ಮಂತ್ ಟಾಸ್ಕನ್ನು ನಾನು ಕೇವಲ ಒಂದು ವಾರದಲ್ಲಿ ಮುಗಿಸಿದೆ. ಅಷ್ಟಕ್ಕೆ ರೋಲ್ಸ್ ರಾಯ್ಸ್ ಕಂಪನಿ ಉದ್ಯೋಗಿಗಳಾದ ಹೈಯರ್ ಮ್ಯಾನೇಜರ್ಸ್ ಅಲ್ಲ, ಅವರಿಗೆ ಓ ಇದೇನು ಗ್ರೇಟ್ ಅಲ್ಲ ಅಂತಲೇ ಹೇಳಿದರು. ಅದಾದಮೇಲೆ okay, next task, next task, almost six to seven task complete ಮಾಡಿದೆ. ಸೆವೆನ್ ಟಾಸ್ಕ್ ಕಂಪ್ಲೀಟ್ ಮಾಡಾದ್ಮೇಲೆ ಹೇಳ್ತಾ ಇದ್ರು, ಆ, ಹೇಳಿದರು ನನಗೆ, ಇವಾಗ ನಿನಗೆ ಇಂಟರ್ವ್ಯೂ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ. ಅದಾದಮೇಲೆ ಮತ್ತೆ eight thing eight months of interview. ಅಂದರೆ ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ನನಗೆ ಎಷ್ಟು ಕಷ್ಟ ಇತ್ತಂದರೆ, ನಾನು ಅಪ್ಪ ಅಮ್ಮಂಗೆ ಯಾವುದೇ ಇದು ಯಾವುದೇ ಮ್ಯಾಟರ್ ಹೇಳಿರಲಿಲ್ಲ. Because ಅಪ್ಪ ಅಮ್ಮಂಗೆ ಹೇಳಿದರೆ ಎಲ್ಲಿ ಪ್ರೆಷರ್, ಅಂದರೆ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಂಗೆ ಅದಿರುತ್ತೆ, ಓಕೆ ಅಪ್ಪ ಅಮ್ಮಂಗೆ ಗೊತ್ತು, ಸೊ ನಾನು ಇವಾಗ ಇದನ್ನು ಮಾಡಲೇಬೇಕಂತ ಇರುತ್ತೆ. ಸೊ ನಾನಾಗೆ ಟ್ರೈ ಮಾಡ್ತಾ ಇದ್ದೆ. ನಾನು ರಾತ್ರಿ ಎಲ್ಲ ಕುತ್ಕೊಂಡು ಅಳ್ತಿದ್ದೆ. ಅಮ್ಮ ಬಂದು ನೋಡ್ತಾ ಇದ್ರು, ಏನಕ್ಕೆ ಅಳ್ತಿದ್ದಾಳೆ, ಅಮ್ಮಂಗೆ ತುಂಬ ಏನಕ್ಕೆ ಮಗ್ಳು ಹಿಂಗಾಗಿದ್ದಾಳೆ ಅಂತ. ಬಟ್ ಅಮ್ಮಂಗೆ ಅದಾದ್ಮೇಲೆ ಗೊತ್ತಾಯಿತು ನನ್ನ ಮಗಳು ಒಳ್ಳೆ ದಾರಿಲ ಹೋಗ್ತಾ ಇದ್ರು ಅಂತ. ಯಾವುದೇ ತಾಯಿಗಾದರೂ ಅದಿರುತ್ತೆ. ಸೊ ಅದಾದಮೇಲೆ ಏಯ್ಟ್ ರೌಂಡ್ಸ್ ಇಂಟರ್ವ್ಯೂ ಕಂಪ್ಲೀಟ್ ಆಯಿತು. ಅದಾದಮೇಲೆ ನನಗೆ ಒಂದು ಮೇಲ್ ಬರುತ್ತೆ. ಆ, ಏನಂತ ಹೇಳಿದರೆ, ನಾನು ಇಂಟರ್ನ್ಶಿಪ್ಪಿಗೆ ಅಪ್ಲೈ ಮಾಡಿರೋದಲ್ಲ, ಇಂಟರ್ನ್ಶಿಪ್ ಬದಲು ನನಗೆ full time employment as at Rolls Royce. ಮತ್ತು ನನ್ನ ಪ್ಯಾಕೇಜ್ ಇದ್ದಿದ್ದು thirty nine point five eight L P A, ಅಂದರೆ ಲ್ಯಾಕ್ಸ್ ಪರ್ ಆ್ಯನಮ್ ವರ್ಷಕ್ಕೆ. ಅದಾದಮೇಲೆ ಟ್ರೈನಿಂಗ್ ಶುರು ಆಯಿತು January second twenty twenty five ಇದೇ ವರ್ಷ. ಟೈಮಿಂಗ್ಸ್ ಅಂದರೆ ಹೇಳಿದರೆ ಅದು U S based company, so ಎಲ್ಲ ಮಲ್ಗಿಲ್ ಮಲಗಿರುವಾಗ ನಾನು ಎದ್ದು ಕೆಲಸ ಮಾಡಬೇಕು. ಅಂದರೆ ರಾತ್ರಿ ಹನ್ನೊಂದುವರೆಯಿಂದ ಬೆಳಿಗ್ಗೆ.